ಕಾರಾಗೃಹಗಳು ಅತಿ ಪ್ರಾಚೀನ ಕಾಲದಿಂದಲೇ, ಎಂದರೆ ಮಾನವ ಸಂಘಜೀವಿಯಾಗಿ ಬಾಳಲು ಆರಂಭಿಸಿದಾಗಿನಿಂದಲೇ ಅಸ್ತಿತ್ವದಲ್ಲಿವೆ. ಆದರೆ ಅವು ಇದ್ದ ರೀತಿ ಮತ್ತು ಅವುಗಳ ಉದ್ದೇಶಗಳು ಕಾಲಕಾಲಕ್ಕೆ ಬೇರೆಯಾಗುತ್ತಾ ಬಂದಿವೆ. ಬಂಡೆಗಳ ಸಂದು, ಮರದ ಪೊಟರೆ, ಗವಿ ಮತ್ತು ಗುಡಿಸಲುಗಳಿಂದ ಆರಂಭವಾಗಿ ಕಗ್ಗತ್ತಲ ಕೋಣೆಗಳವರೆಗೆ ಕಾರಾಗೃಹಗಳ ಬೆಳವಣಿಗೆಯಾಗಿದೆ. ಈಗ ಸಾಮಾನ್ಯವಾಗಿ ಅಸ್ತಿತ್ವದಲ್ಲಿರುವ ಕಾರಾಗೃಹಗಳಲ್ಲಿ ಬಂದಿಖಾನೆಗಳು, ಬಯಲ ಸೆರೆಮನೆಗಳು ಮತ್ತು ಸುಧಾರಣಾ ಕೇಂದ್ರಗಳಾಗಿವೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಕಾರಾಗೃಹವು ಅಪರಾಧಿಗಳನ್ನು ಅಥವಾ ಕಾನೂನುಬದ್ಧ ಪ್ರಾಧಿಕಾರ ಒಪ್ಪಿಸಿಕೊಟ್ಟವರನ್ನು ಭದ್ರ ಸುಪರ್ದಿನಲ್ಲಿ ಅಥವಾ ಬಂಧನದಲ್ಲಿ ಇಡಲು ಬಳಸಲಾಗುವ ಕಟ್ಟಡ ಅಥವಾ ಸ್ಥಳ. ಕಾರಾಗೃಹ, ಜೈಲು, ಬಂದಿಖಾನೆ ಮತ್ತು ಸೆರೆಮನೆ ಇವು ಇದಕ್ಕೆ ಕರೆಯುವ ಹೆಸರುಗಳು. ಭಾರತದ ಕಾರಾಗೃಹಗಳಿಗೆ ಸಂಬಂಧಿಸಿದ ಕಾಯಿದೆಗಳಲ್ಲಿ ಕಾರಾಗೃಹ ಶಬ್ದದ ವ್ಯಾಖ್ಯೆಯನ್ನು ಹೇಳಲಾಗಿದೆ. ಈಗ ಶಾಸನ ವಿರೋಧವೆನಿಸುವ, ಸಮಾಜಘಾತಕವೆನಿಸುವ ಕ್ರಿಯೆಗಳಿಗೆ ವಿಧಿಸಲಾಗುವ ಕಾರಾಗೃಹ ಶಿಕ್ಷೆ ಹಿಂದೆ ಶಿಕ್ಷೆ ಎನಿಸುತ್ತಿರಲಿಲ್ಲ. ಕಾರಾಗೃಹಗಳನ್ನು ಕೇವಲ ವಿಚಾರಣೆಯ ಮೊದಲು ಮತ್ತು ಶಿಕ್ಷೆಯನ್ನು ವಿಧಿಸುವವರೆಗೆ ಆಪಾದಿತನನ್ನು ಕಾವಲಿನಲ್ಲಿಡಲು ಉಪಯೋಗಿಸಲಾಗುತ್ತಿತ್ತು. ಎಲ್ಲ ದೇಶಗಳಲ್ಲೂ ಪ್ರತಿ ವರ್ಷವೂ ಸಾವಿರಾರು ಜನ ಕಾರಾಗೃಹವಾಸಿಗಳಾಗುತ್ತಾರೆ. ಅವರೆಲ್ಲ ಅಪರಾಧದ ವಿಚಾರಣೆಗೋ, ಸ್ಥಳೀಯ ಅಥವಾ ದೇಶದ ಕಾಯಿದೆಗಳನ್ನು ಅತಿಕ್ರಮಿಸಿದ ನಿಮಿತ್ತ ಶಿಕ್ಷೆಗೆ ಗುರಿಯಾಗಿಯೋ ಕಾರಾಗೃಹವಾಸಿಗಳಾಗುತ್ತಾರೆ. ಕಳ್ಳರು, ಕುಡುಕರು, ಕೊಲೆಗಡುಕರು, ಬಾಲದೋಷಿಗಳು, ವ್ಯಭಿಚಾರಿಗಳು ಅಪರಾಧಿಗಳೆನಿಸದ ನಿರ್ದೋಷಿಗಳು. ಅಪರಾಧ ಮಾಡುವುದನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡವರು. ಜೈಲೆಂದರೆ Tihar. ಕುಖ್ಯಾತ ಭಯೋತ್ಪಾದಕರು, ಅಪರಾಧಿಗಳು, ಭ್ರಷ್ಟಾಚಾರಿಗಳು, ಗ್ಯಾಂಗ್ಸ್ಟರ್ಗಳು ಸೇರಿದಂತೆ ಅನೇಕ ರೀತಿಯ ಕೈದಿಗಳಿಗೆ ಆಶ್ರಯ ನೀಡಿದ್ದ Tihar ಜೈಲು ಇನ್ನು ಇತಿಹಾಸ ಪುಟ ಸೇರಲಿದೆ. ಹೌದು, ಅರವತ್ತೇಳು ವರ್ಷ ಹಳೆಯ ಈ ಜೈಲಿನಲ್ಲಿ ಮಿತಿ ಮೀರಿದ ಕೈದಿಗಳ ಒತ್ತಡದಿಂದಾಗಿ ದಶಕಗಳಿಂದ ಜೈಲು ಸ್ಥಳಾಂತರದ ಬಗ್ಗೆ ಚರ್ಚೆಗಳು ನಡೆಯುತ್ತಿದ್ದು, ಈಗ ಹೊಸ ಸ್ಥಳದ ಹುಡುಕಾಟ ಸಮೀಕ್ಷೆ ಹಂತಕ್ಕೆ ಬಂದು ಮುಟ್ಟಿದೆ. ಇದೇ ವೇಗದಲ್ಲಿ ಆಡಳಿತಾತ್ಮಕ ಕೆಲಸಗಳು ನಡೆದರೆ ಬಹುಶಃ ಐದಾರು ವರ್ಷಗಳಲ್ಲೇ Tihar ಜೈಲು ಹೊಸ ಜಾಗಕ್ಕೆ ಸ್ಥಳಾಂತರಗೊಳ್ಳಲಿದೆ. ದಿಲ್ಲಿ ಪರಿಸರದ ಅಪರಾಧಿಗಳನ್ನು ಮಾತ್ರ ಕೂಡಿ ಹಾಕುವ ನಿಟ್ಟಿನಲ್ಲಿ ದಿಲ್ಲಿಯ ಗೇಟ್ ಪ್ರದೇಶದಲ್ಲಿ ಬ್ರಿಟಿಷ್ ಕಾಲದಲ್ಲೇ ನಿರ್ಮಾಣವಾದ ಒಂದು ಸಣ್ಣ ಜೈಲು ಇತ್ತು. ಆದರೆ ಅಲ್ಲಿ ಸ್ಥಳಾವಕಾಶದ ಕೊರತೆ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಈ ಜೈಲನ್ನು ತಿಹಾರ್ಗೆ ಸ್ಥಳಾಂತರಿಸಲಾಯಿತು. ದಿಲ್ಲಿಯ Tihar ಎಂಬ ಗ್ರಾಮದಲ್ಲಿ ಈ ಜೈಲು ನಿರ್ಮಾಣವಾದ ಕಾರಣ ಇದಕ್ಕೆ Tihar ಜೈಲು ಎಂಬ ಹೆಸರು ಕೂಡ ಬಂತು.
ಸಾವಿರದ ಒಂಬೈನೂರ ಐವತ್ತಾರರಲ್ಲೇ ದಿಲ್ಲಿಯನ್ನು ಕೇಂದ್ರಾಡಳಿತ ಪ್ರದೇಶವಾಗಿ ಘೋಷಿಸಿದ್ದರೂ ದಿಲ್ಲಿಯ ಕೆಲವೊಂದು ಆಡಳಿತಾತ್ಮಕ ವ್ಯವಸ್ಥೆಗಳ ಮೇಲೆ ಅಧಿಕಾರ ಚಲಾಯಿಸುವ ಹಕ್ಕು ಕೇಂದ್ರಾಡಳಿತ ಪ್ರದೇಶವಾದ ದಿಲ್ಲಿಗೆ ಸಿಕ್ಕಿರಲಿಲ್ಲ. ಈ ಕಾರಣದಿಂದ ಭೌಗೋಳಿಕವಾಗಿ ಜೈಲು ದಿಲ್ಲಿಯಲ್ಲಿದ್ದರೂ ಕೂಡ ಇದರ ಸಂಪೂರ್ಣ ಆಡಳಿತ ಪಂಜಾಬ್ ಸರ್ಕಾರದ ಅಧೀನಕ್ಕೆ ಒಳಪಟ್ಟಿತ್ತು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ರಾಜ್ಯಗಳ ಗಡಿಗಳ ಪುನರ್ ವಿಂಗಡಣೆಯ ಸಂದರ್ಭ Tihar ಜೈಲಿನ ಆಡಳಿತವನ್ನು ದಿಲ್ಲಿ ಆಡಳಿತಕ್ಕೆ ವರ್ಗಾಯಿಸಲಾಯಿತು. Tihar ಜೈಲು ನಿರ್ಮಾಣವಾದ ಸಂದರ್ಭದಲ್ಲಿ ಸಾವಿರದ ಎರಡುನೂರ ಎಪ್ಪತ್ಮೂರು ಅಪರಾಧಿಗಳಿಗೆ ವ್ಯವಸ್ಥೆ ಕಲ್ಪಿಸುವಷ್ಟು ವಿಸ್ತೀರ್ಣ ಹೊಂದಿತ್ತು. ಕಾಲಕಾಲಕ್ಕೆ ಜೈಲು ವಿಸ್ತರಣೆಗೊಳ್ಳುತ್ತಾ Tihar ಪರಿಸರದ ನಾಲ್ಕುನೂರು ಎಕರೆ ಜಾಗದಲ್ಲಿ ಒಂಬತ್ತು ಜೈಲು ಬ್ಲಾಕ್ಗಳು ನಿರ್ಮಾಣವಾದವು. ಒಟ್ಟಾರೆ ಒಂಬತ್ತು ಬ್ಲಾಕ್ಗಳಲ್ಲಿ ಸುಮಾರು ಹತ್ತು ಸಾವಿರ ಕೈದಿಗಳಿಗೆ ವ್ಯವಸ್ಥೆ ಕಲ್ಪಿಸುವಷ್ಟು ಜಾಗ ಹೊಂದಿತ್ತು. ಆದರೆ ದಿಲ್ಲಿಯಷ್ಟೇ ಅಲ್ಲದೆ ದೇಶದ ನಾನಾ ಭಾಗದ ಕೈದಿಗಳನ್ನು ಇದೇ ಜೈಲಿನಲ್ಲಿ ಇಡುವ ಪರಿಪಾಠ ಬೆಳೆಯಿತು. ಈ ಹಿನ್ನೆಲೆಯಲ್ಲಿ ಹತ್ತು ಸಾವಿರ ಸಾಮರ್ಥ್ಯದ ಕಾಂಪ್ಲೆಕ್ಸ್ನಲ್ಲಿ ಸದ್ಯ ಹದಿನಾಲ್ಕು ಸಾವಿರಕ್ಕೂ ಅಧಿಕ ಅಪರಾಧಿಗಳನ್ನು ಕೂಡಿ ಹಾಕಲಾಗಿದೆ. ಒಂದೊಮ್ಮೆ ಕೋಮು ಗಲಭೆಗಳು, ಸಮೂಹ ಗಲಭೆಗಳು ಸಂಭವಿಸಿದ ಸಂದರ್ಭದಲ್ಲಿ ಇಲ್ಲಿ ಹದಿನೆಂಟರಿಂದ ಹತ್ತೊಂಬತ್ತು ಸಾವಿರಕ್ಕೂ ಅಧಿಕ ಅಪರಾಧಿಗಳನ್ನು ಕೂಡಿ ಹಾಕಿರುವ ಉದಾಹರಣೆ ಕೂಡ ಇದೆ. ಸ್ಥಳಾವಕಾಶದ ಕೊರತೆಯೂ ಜೈಲು ಸ್ಥಳಾಂತರಕ್ಕೆ ಪ್ರಮುಖ ಕಾರಣವಾಯಿತು. ಸಾಮಾನ್ಯ ನಗರದ ಸಣ್ಣ ಜೈಲುಗಳು ಒಂದಲ್ಲ ಒಂದು ವಿವಾದದಿಂದಲೇ ಸದಾ ಸುದ್ದಿಯಲ್ಲಿರುತ್ತವೆ. ಹೀಗಿರುವಾಗ ದೇಶದ ಅತಿ ದೊಡ್ಡ ಜೈಲು ಖ್ಯಾತಿಯ Tihar ಜೈಲು ಎಷ್ಟೊಂದು ವಿವಾದದಿಂದ ಸುದ್ದಿಯಾಗಿರಬಹುದು ಎಂಬುದು ಊಹಿಸಲು ಕೂಡ ಸಾಧ್ಯವಿಲ್ಲ. ಜೈಲಿನ ಒಳಗಡೆ ಕೈದಿಗಳ ನಡುವೆ ಆಗಾಗ್ಗೆ ನಡೆಯುತ್ತಿದ್ದ ಸಂಘರ್ಷ, ಹಿಂಸಾಚಾರವನ್ನು ತಪ್ಪಿಸಲು ಜೈಲು ಅಧಿಕಾರಿಗಳು ಇಂದಿಗೂ ಹೆಣಗಾಡುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ನಡೆದ ದರೋಡೆಕೋರರಾದ ಪ್ರಿನ್ಸ್ ತೆವಾಟಿಯಾ ಮತ್ತು ಸುನೀಲ್ ಟಿಲ್ಲು ತಾಜ್ಪುರಿಯಾ ಅವರ ಕೊಲೆಗಳು ದೇಶ ವಿದೇಶದಲ್ಲಿ ಸುದ್ದಿಯಾಗಿದ್ದವು. ಇದು ಜೈಲಿನ ಗಂಭೀರ ಭದ್ರತಾ ಲೋಪವನ್ನು ಜಗಜ್ಜಾಹೀರುಗೊಳಿಸಿತ್ತು. ಜೈಲು ಒಳಗಡೆ ಗ್ಯಾಂಗ್ ವಾರ್ಗಳನ್ನು ನಿಯಂತ್ರಿಸುವುದೇ ಅಧಿಕಾರಿಗಳಿಗೆ ದೊಡ್ಡ ತಲೆನೋವಾಯಿತು. ಇನ್ನು ವಿಐಪಿ ಅಪರಾಧಿಗಳಿಗೆ ವಿಶೇಷ ಸವಲತ್ತುಗಳನ್ನು ನೀಡುತ್ತಿರುವುದು ಆಗಾಗ್ಗೆ ಸುದ್ದಿಯಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂಧಿತರಾಗಿದ್ದ ಆಗಿನ ದಿಲ್ಲಿ ಸಚಿವ ಸತ್ಯೇಂದ್ರ ಜೈನ್ ಇತರ ಕೈದಿಗಳಿಂದ ಮಸಾಜ್ ಮಾಡಿಸುತ್ತಿದ್ದ ವಿಡಿಯೋ ಕೂಡ ಸೋರಿಕೆಯಾಗಿ ಇವಾಗ ಭಾರೀ ವಿವಾದ ಸೃಷ್ಟಿಯಾಗಿದೆ.